ಸುನಾದ ಮನಸ್ಸಿಗೆ ವಿನೋದ. ಬಂಧುಗಳು ಆಗುವರೆಂದು ಬಾಯಿ ತೆರೆದು ಕುಳಿತೇ ನಮ್ಮ, ಬಂದು ಬಂದು ತಿಂದೇ ಹೋದರು ಈ ಬಂಧುಗಳು, ಬಂದು ಬಂದು ತಿಂದೇ ಹೋದರು ಈ ಬಂಧುಗಳು. ಕೈ ಹಿಡಿದೆನ್ನನ ಕಾಪಾಡಬೇಕು ಬಾರೆನ್ನ ತಾಯಿ ಬೇಗನೆ. ಬಂಧುಗಳು ಆಗುವರೆಂದು ಬಾಯಿ ತೆರೆದು ಕುಳಿತೇ ನಮ್ಮ, ಬಂದು ಬಂದು ತಿಂದೇ ಹೋದರು ಈ ಬಂಧುಗಳು. ಓಂಕಾರಿ ರೀಂಕಾರಿ ಕ್ಲೀಂಕಾರಿ ನೀನು ಆದರೂ ಅಮ್ಮ ಎನ್ನುವವಳು ನಾನು. ಓಂಕಾರಿ ರೀಂಕಾರಿ ಕ್ಲೀಂಕಾರಿ ನೀನು ಆದರೂ ಅಮ್ಮ ಎನ್ನುವವಳು ನಾನು. ನೀಡೆನಗೆ ನಿನ್ನ ತಾಯಿ ಮಡಿಲಿನ ಆಸರೆಯ, ಓಡೋಡಿ ಬಂದೆ ನಮ್ಮ ನಿನ್ನ ತನಯ, ಓಡೋಡಿ ಬಂದೆ ನಮ್ಮ ನಿನ್ನ ತನಯ. ನೀನೊಬ್ಬ ನೋಡನಿರಲು ಜಗವೆಲ್ಲ ಎದುರಾಗಿ, ಭಯವೇನೋ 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 ಗುರುವೇ. ನೀನೊಬ್ಬ ನಿಲ್ಲದಿರೆ ಜಗವೆಲ್ಲ ಜೊತೆಯಾಗಿ, ಸುಖವೇನೋ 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 ಪ್ರಭುವೇ. ದೇವರು ಅನ್ನುವ ಒಬ್ಬ ನಮ್ಮ ಜೊತೆಯೊಳಗಿದ್ರೆ ಇಡೀ ಜಗತ್ತಿಗೆ ಜಗತ್ತೇ ಎದುರಾಗಲಿ ನಮ್ಗೆ ಯಾವುದೇ ಭಯ ಇರುವುದಿಲ್ಲ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ದೇವರನ್ನುವ ಒಬ್ಬ ನಿಮ್ಮ ಜೊತೆಯೊಳಗಿದ್ರೆ ಭಯ ಅನ್ನುವುದು ತನ್ನಿಂದ ತಾನೇ ನಿಮ್ಮನ್ನು ಬಿಟ್ಟು ಪಲಾಯನ ಮಾಡ್ತದಂತ. ದೇವರನ್ನೋ ಒಬ್ಬ ನಿಮ್ಮ ಜೊತೆ ಇರಲಿಲ್ಲ ಅಂದ್ರೆ ಇಡೀ ಜಗತ್ತೇ ನಿಮ್ಮ ಜೊತೆ ಒಳಗಿತ್ತು ಅಂತಂದ್ರೆ ಜಗತ್ತಿನ ಜನ ನಮ್ಮಲ್ಲಿ ಬ್ಯಾಲೆನ್ಸ್ ಇರುವ ಮಟ್ಟ ಅಷ್ಟೇ ನಮ್ಮಲ್ಲಿ ಇರ್ತಾರೆ. ನಮ್ಮಲ್ಲಿ ಬ್ಯಾಲೆನ್ಸ್ ಖಾಲಿ ಆಕೈತೆ ಅನ್ನೋರೊಳಗೆ ಇಡೀ ಎಲ್ಲ ಜನರು ಹೊಕ್ಕಾರ. ದೇವರನ್ನುವ ಹಾಗಲ್ಲ, ದೇವರನ್ನುವ ಶಾಶ್ವತವಾಗಿ ನಮ್ಮಲ್ಲೇ ಇರುವವ, ನಮ್ಮನ್ನು ಪ್ರತಿ ಕ್ಷಣ ಕ್ಷಣನೂ ರಕ್ಷಣೆ ಮಾಡುವವ, ಕೈ ಹಿಡಿದು ನಮ್ಮನ್ನು ಕಾಪಾಡುವವ ಆ ಆದಿಶಕ್ತಿ ಜಗನ್ಮಾತೆ ಆ ಪರಶಿವ.